ಹನಿಟ್ರ್ಯಾಪ್ ತಲೆ ತಗ್ಗಿಸುವಂತಹ ವಿಚಾರವಾಗಿದ್ದು, ಇದರಿಂದ ಯಾರಿಗೆ ಒಳ್ಳೆಯದಾಗುತ್ತೆ? ಹನಿಟ್ರ್ಯಾಪ್ ಮಾಡಿದವರು ಒಳ್ಳೆಯವರಲ್ಲ, ಮಾಡಿಸಿಕೊಂಡವರು ಒಳ್ಳೆಯವರಲ್ಲ ಎಂದು ವಿಧಾನ ಪರಿಷತ್ ಸಭಾಪತಿ ಬಸವರಾಜ್ ಹೊರಟ್ಟಿ ಬೇಸರ ವ್ಯಕ್ತಪಡಿಸಿದ್ದಾರೆ. ಸಕಲೇಶಪುರದಲ್ಲಿಂದು ನಾಡಪ್ರಭು ಕೆಂಪೇಗೌಡ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸದನ ಒಂದು ದೊಡ್ಡ ದೇವಸ್ಥಾನವಿದ್ದಂತೆ. ಹಿಂದಿನ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೂ ಬಹಳ ಅಂತರವಿದ್ದು, ಪ್ರಜಾಪ್ರಭುತ್ವ ಅನ್ನುವುದನ್ನು ಎಲ್ಲರೂ ಅರಿತುಕೊಳ್ಳಬೇಕಿದೆ. ಜನ ಸುಧಾರಣೆಯಾಗಿದ್ದಾರೆ, ಅತಿ ಸುಧಾರಣೆಯಾಗಿದ್ದಾರೆ, ಅದು ಒಳ್ಳೆಯದಲ್ಲ. ದುಡ್ಡು ಕೊಟ್ಟು ಗೆದ್ದು ಬರ್ತಾನೆ, ಬೆಂಗಳೂರಿನಲ್ಲಿ ಕುಳಿತು ದುಡ್ಡು ಮಾಡ್ತಾನೆ, ಮತ್ತೆ ದುಡ್ಡು ಖರ್ಚು ಮಾಡಿ ಆರಿಸಿ ಬರ್ತಾನೆ. ಎಲ್ಲಿಯವರೆಗೆ ದುಡ್ಡು ಕೊಟ್ಟು ಮತ ಹಾಕಿಸಿಕೊಳ್ತಾರೆ ಅಲ್ಲಿಯವರೆಗೆ ಪ್ರಜಾಪ್ರಭುತ್ವ ಕೇಳುವಂತವರು ಇರಲ್ಲ. ಸದನಕ್ಕೆ ಕಾಲಿಟ್ಟರೆ ಅವರೆಲ್ಲರೂ ಶಾಸಕರೇ, ವಯಸ್ಸಿಗೆ ಸಂಬಂಧ ಇರುವುದಿಲ್ಲ. ಅನುಭವ ಇದ್ದವರು ಹೇಳಿದ್ದನ್ನ ಯಾರೂ ಕೇಳಲ್ಲ. ಯಾರಿಗೂ ಯಾರ ಹೆದರಿಕೆ ಇಲ್ಲ, ಜನರೇ ಅವರಿಗೆ ಮೆಜಾರಿಟಿ. ದುಡ್ಡು ಕೊಟ್ಟು ಆರಿಸಿ ಬರ್ತೇನೆ ಎನ್ನುವ ಭಾವನೆ ಇದೆ. ಇನ್ನೊಂದೆಡೆ ಇವತ್ತಿನ ದಿನಗಳಲ್ಲಿ ಜಾತಿ ವ್ಯವಸ್ಥೆ ಇದೆ. ಎಲ್ಲ ಶಾಸಕರಿಗೂ ತರಬೇತಿ ಕೊಡಬೇಕು. ವಿರೋಧ ಪಕ್ಷದ ನಾಯಕರು ಸಭಾಧ್ಯಕ್ಷರಿಗೆ ಗೌರವ ಕೊಡುವುದನ್ನು ಕಲಿಯಬೇಕು. ಮಕ್ಕಳಿಗೆ ತರಬೇತಿ ಕೊಡುವ ರೀತಿ ಶಾಸಕರಿಗೆ ತರಬೇತಿ ಕೊಡಬೇಕು. ಸದನವನ್ನು ಪುನರ್ವಸತಿ ಕೇಂದ್ರ ಮಾಡಿಕೊಂಡಿದ್ದಾರೆ ಎಂದು ಕಿಡಿಕಾರಿದರು.
ಆ ಸದನದಲ್ಲಿ ಕಾಲಿಟ್ರಂದ್ರೆ ಅವರೆಲ್ಲರೂ ಶಾಸಕರು, ವಯಸ್ಸಿಗೆ ಸಂಬಂಧ ಇಲ್ಲ. ವಯಸ್ಸಿದ್ದವರು ಅನುಭವ ಇದ್ದವರು ಹೇಳುವಾಗ ಇವ್ರು ಕೇಳಂಗಿಲ್ಲ. ಈಗ ನೋಡಿ, ನಾವೆಲ್ಲ ಬಂದಾಗ ಬಸವರಾಜ ಕೈ ಮಾಡಿದ್ರೆ ಅಷ್ಟೇ ಕೊಡೋರು. ಕೈ ಮಾಡಿದ್ರೆ ನಾನು ಈಗ ಕೈ ಮಾಡಿ ಎಲ್ಲ ಹೆಸರು ಬರ್ಕೋತಿರ್ತೀನಿ, ಬರ್ಕೊಂಡು ನಾನು ಪಾಳೆ ಪ್ರಕಾರ ಕೇಳ್ತೀನಿ. ಬಟ್ ಅದಕ್ಕೆ ಏನಾಗೈತೆ ಅಂದ್ರೆ, ಒಂದು ಯಾವ ಹೋಟ್ರದ್ದು ಹೆದರಿಕೆ ಇಲ್ಲ ಯಾರಿಗೂ. ಮೆಜಾರಿಟಿ ಜನಕ್ಕೆ ಒಂದು ಎಪ್ಪತ್ತು ಪರ್ಸೆಂಟ್ ಜನ ಯಾವುದೇ ನಮಗೇನೋ ದುಡ್ಡು ಕೊಡ್ತೀವಿ ಆರಿಸಿ ಬರ್ತೀವಿ ಅನ್ನುವಂಥ ಭಾವನೆ ಇದೆ. ಮತ್ತು ಜಾತಿ, ಇವತ್ತಿನ ದಿನಮಾನಗಳಲ್ಲಿ ಜಾತಿ ಜಾತಿ ಇವೆಲ್ಲ ಏನಂದ್ರೆ ಯಾವ ರೀತಿಯಿಂದ ನಾವು ಮಾಡಿದರೂ ಇವಕ್ಕೇನು ಕಷ್ಟ ಆಗ್ತದೆ. ಸುಧಾರಣೆ ಮಾಡ್ಬೇಕಾದ್ರೆ ಇಷ್ಟ ನಮ್ಮೆಲ್ಲ ಏನು ನಮ್ಮ ಆಡಳಿತ ವ್ಯವಸ್ಥೆ ಐತಿ, ಎಲ್ಲರಿಗೂ ಶಾಸಕರಿಗೆ ಟ್ರೈನಿಂಗ್ ಕೊಡಬೇಕು. ಟ್ರೈನಿಂಗ್ ಕೊಟ್ಟ ನಾಡಿನ ಬಗ್ಗೆ, ರಾಜ್ಯದ ಬಗ್ಗೆ ಒಂದಿಷ್ಟು ಉತ್ತಮವಾದಂಥ ವಾಗ್ಮಿಗಳು ಕಲ್ತು ಮಾತಾಡಿ ಹೇಳಿ ಮಾಡ್ತಾ ಮಾಡ್ತಾ ಸುಧಾರಣೆ ಆಕೈತಿ. ಮತ್ತು ವಿರೋಧ ಪಕ್ಷ ನಾಯಕರು, ಸಭಾನಾಯಕರು, ಚೀಫ್ ವಿಪ್ಗಳು ಸಭಾಪತಿಗೆ, ಸಭಾಧ್ಯಕ್ಷರಿಗೆ ಗೌರವವನ್ನು ಕೊಡುವಂಥದ್ದು ಕಲಿಬೇಕು ಎಲ್ಲರೂ. ಅವ್ರೇನು ಹೇಳ್ತಾರೆ ಅದನ್ನ ಮಾಡಬೇಕು. ಮತ್ತು whatever the.
ದೇಶದ ನನಗನ್ಸುತ್ತೆ ಪ್ರಥಮ ಅಂತ ಕಾಣ್ತದೆ, ವಿಧಾನ ಪರಿಷತ್ತಿಗೆ ಕ ಐವತ್ತು ವರ್ಷಗಳ ಕಾಲ ಸತತವಾಗಿ ಗೆದ್ದು ಬಂದಂತ ಒಬ್ಬ ಜನಪ್ರತಿನಿಧಿ ಬಸವರಾಜ್ ಹೊರಟ್ಟಿಯವರು. ದೇಶದಲ್ಲೇ ಇದು ರೆಕಾರ್ಡ್. ಮತ್ತೆ ಗರ್ವ ಇಲ್ಲದೆ ಇರತಕ್ಕಂಥ ಮನುಷ್ಯ ವ್ಯಕ್ತಿತ್ವ, ನೂರಕ್ಕೆ ನೂರು ಪರ್ಸೆಂಟು ಸಮಾಜ ಸೇವೆ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿತ್ವ. ಜೊತೆಗೆ ಇನ್ನೊಂದು ಭಾರಿ ಒಂದು ನೀವು ನಾವೆಲ್ಲ ಆಲೋಚನೆ ಮಾಡ್ಬೇಕಾದ್ದು, ನೂರು ಪರ್ಸೆಂಟು ರೈತ. ಉಳೋದು ಗೊತ್ತಿದೆ, ಅವ್ರ ಮೇಲೆ ಸುಮಾರು ನೂರೈವತ್ತು ಹಸುಗಳು, ಗೀರ್ ಮತ್ತು ಹಳ್ಳಿಕಾರ್ ಮತ್ತೆ ಗಿಡ್ಡ.
ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಹಾಗೂ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಎಚ್ ಎಂ ವಿಶ್ವನಾಥ್, ಸಂಘದ ಪದಾಧಿಕಾರಿಗಳಾದ ಸಾಬಾ ಭಾಸ್ಕರ್, ಸುಬ್ರಹ್ಮಣ್ಯ, ಪುರಸಭೆ ಮಾಜಿ ಅಧ್ಯಕ್ಷ ಕಾಳಪ್ಪ, ಆದರ್ಶ ಮತ್ತು ಅನೇಕರು ಉಪಸ್ಥಿತರಿದ್ದರು.